Hello friends, welcome to my channel. ಇವತ್ತು ನಾನು ನಿಮಗೆ ಒಂದು tiffan recipe ಅಥವಾ ಟಿಫನ್ ಬಾಕ್ಸಿಗೆ ಮಾಡುವಂತಹ ಬೆಳಗಿನ breakfast recipe ತೋರಿಸ್ಕೊಡ್ತಾ ಇದ್ದೀನಿ. ಇದು ರವೆ ರೊಟ್ಟಿ ಮಾಡುವಂಥದ್ದು, ಮಸಾಲೆ ರವೆ ರೊಟ್ಟಿ. ಆಲ್ರೆಡಿ ಒಂದ್ಸಲಿ ರವೆ ರೊಟ್ಟಿ ತೋರಿಸ್ಕೊಟ್ಟಿದ್ದೀನಿ, ಇದು ಮಸಾಲ ರವೆ ರೊಟ್ಟಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಗ ನಾವು ಹಾಕೋ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀರನ್ನ ಹಾಕ್ಕೊಂಡು ಸ್ವಲ್ಪ ಕಲಸಿ ಇಟ್ಕೋಬೇಕಾಗುತ್ತೆ. ಇದಕ್ಕೆ ಒಂದು ಹತ್ತು ನಿಮಿಷ ಆದ್ರೂ ನಾವು ಚಿರೋಟಿ ರವೆನ ನೆನೆಸಿ ನೆನೆಸ್ಬೇಕಾಗುತ್ತೆ, ಆಗ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಮಿನಿಮಮ್ ಒಂದು ಹತ್ತು ನಿಮಿಷ ನೆನೆಸಿಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ನೆನೆಸಿಡ್ತಿದ್ದೀನಿ. ನೋಡಿ, ಈಗ ಒಂದು ಹತ್ತು ನಿಮಿಷ ಆಗಿದೆ. ಈ ರೀತಿ ಆಗುತ್ತೆ ಸ್ವಲ್ಪ ಟೈಮ್ ಅದು ನೆನೆಯೋದು ಬಿಟ್ಟಾಗ. ಅದಕ್ಕೋಸ್ಕರ ಜಾಸ್ತಿ ಟೈಮ್ ತೊಗೊಳಕ್ಕೆ ಏನು ಬೇಕಾಗೋದಿಲ್ಲ, ಇಲ್ಲ ಬನ್ನಿ ಬಂದಂಗೆ ಆಗ್ಬಿಡುತ್ತೆ. ಹತ್ತು ನಿಮಿಷ ಸಾಕು. ಇದಾದಮೇಲೆ ಬೇಗ ಟಿಫನ್ ಏನಾದರೂ ಬೇಕು ಅಂದಾಗ ಈ ರೀತಿ ರೆಸಿಪಿ ಮಾಡ್ಕೊಳ್ಳಿ. ಈಗ ಇದು ರೊಟ್ಟಿ ಹದಕ್ಕೆ ಬಂದಿದೆ. ನೆಕ್ಸ್ಟು ನಾನಿಲ್ಲಿ ಇದಕ್ಕೆ ನೀರನ್ನ ನೋಡ್ಕೊಂಡು ಹಾಕೋಬೋದು, ಇಷ್ಟೇ ಅಂತ ಏನೂ ಅವಶ್ಯಕತೆ ಇಲ್ಲ. ಮತ್ತು ಮಸಾಲ ರೊಟ್ಟಿ ಆಗಿರೋದ್ರಿಂದ ನಾನಿಲ್ಲಿ ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ. ಈರುಳ್ಳಿ, ಸ್ವಲ್ಪ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಈಗ ಅದನ್ನು ಹಾಕ್ಕೊಳ್ತೀನಿ. ಎಲ್ಲನೂ ಕೂಡ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿ ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿ ಪೇಸ್ಟ್ನು ಹಾಕೋಬೋದು, ಶುಂಠಿ ಜಜ್ಜಿ ಕೂಡ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಇಷ್ಟನ್ನು ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಸಾಲೆ ರೀತಿ ಮಾಡೋದ್ರಿಂದ ಮಕ್ಕಳು ತಿನ್ನದೇ ಇರೋರು ಕೂಡ ತಿಂತಾರೆ, ಟೇಸ್ಟು ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಸೈಡು ಇಟ್ಕೊಂಡಿರ್ತೀನಿ. ನೆಕ್ಸ್ಟು ನಾನಿಲ್ಲಿ ಸ್ಟವ್ ಆನ್ ಮಾಡಿ ಸ್ಟವ್ನ ಆನ್ ಮಾಡಿ ಇಟ್ಕೋತೀನಿ. ಇದೇನು ಮತ್ತೆ ನೆನೆಯೋದೇನು ಬೇಕಾಗಲ್ಲ, ಈಗ ರೆಡಿಯಾಗಿದೆ ಅಂತ. ಟಿಫನ್ ಅರ್ಧ ಗಂಟೆ ಬೇಕು ಅಂದಾಗ ಈ ರೀತಿ ಮಾಡ್ಕೊಳ್ಳಿ, ಬೇಗನೂ ಕೂಡ ಆಗುತ್ತೆ. ಏನು ಪ್ಲ್ಯಾನ್ ಇಲ್ಲದೇದಾಗ ತಿನ್ನಬೇಕು ಅನಿಸ್ದಾಗ ಈ ಥರ ಮಾಡ್ಕೊಳ್ಳಿ. ನೋಡಿ, ದೋಸೆ ಹಂಚು ಕಾದಿದೆ. ಈಗ ನಾನು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಯಾರು ಬರದೇ ಇರೋರು ಕೂಡ ಮಾಡ್ಕೋಬೋದು. ಮತ್ತು ಇಲ್ಲಿ ಸ್ಟೌವ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೋಬೇಕು, ತುಂಬ ಕಾಯಿ ಕಾದಿರಬಾರ್ದು ಹಂಚು. ಮತ್ತು ಸ್ವಲ್ಪ ತವಾಗೆ ಎಣ್ಣೆ ಹಾಕ್ಕೊಂಡು ಮಾಡ್ಕೋಬೇಕು, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಒಂದ್ಸಲಿ ಎಣ್ಣೆ ಹಾಕಿ ಸವರ್ಕೊಂಡು ನೆಕ್ಸ್ಟು ಅದನ್ನು ಬಳಿದು ಹಾಕೋಬೇಕು.
ನೋಡೋದಕ್ಕೂ ಅಷ್ಟೇ ಅಟ್ರಾಕ್ಷನ್ ಆಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಈ ಚಟ್ನಿ ಮಾಡ್ಕೋಬೋದು. ಕಡಲೆಕಾಯಿ ಚಟ್ನಿ ಆಗಲಿ ಮತ್ತು ತೆಂಗಿನಕಾಯಿ ಚಟ್ನಿ ಆಗಲಿ ಸೂಪರಾಗಿರುತ್ತೆ. ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪೆಲ್ಲ ಹಾಕಿರೋದ್ರಿಂದ. ಅಕ್ಕಿದಾದರೆ ಸ್ವಲ್ಪ ಮಂದ ಆಗಿಬಿಡುತ್ತೆ, ಬಟ್ ರವೆ ರೊಟ್ಟಿ ಆದರೆ ತೆಳುವಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಇದನ್ನು ಕ್ರಿಸ್ಪಿಯಾಗಿ ಸ್ವಲ್ಪ ಬೇಯಿಸ್ಕೋಬೇಕು. ಮೇಲ್ಗಡೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಅದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿ ನಾನೆಲ್ಲ ಈ ರೀತಿ ಕ್ರಿಸ್ಪಿಯಾಗಿದ್ದರೆ ಸೂಪರಾಗಿರುತ್ತೆ ತುಪ್ಪದ ಜೊತೆ ಕಾಂಬಿನೇಷನ್ ಆಗಿ. ನೋಡಿ, ಈಗ ಇದು ರೆಡಿಯಾಗಿದೆ. ಇದೇ ರೀತಿ ಎಲ್ಲ ರೊಟ್ಟಿ ಕೂಡ ನಾನಿಲ್ಲಿ ಹಂಚಿನ ಮೇಲೆ ಈ ರೀತಿ ಬಳಿತಾ ಇರೋದು. ಮತ್ತು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಶುಂಠಿನೂ ಹಾಕ್ಕೊಳ್ಳಿ, ಅದು ಟೇಸ್ಟ್ ಸಖತ್ತಾಗಿ ಬರುತ್ತೆ. ತುಂಬ ಹಿಂದಿನ ಕಾಲದಲ್ಲೆಲ್ಲ ರೊಟ್ಟಿಗಳು ಅಂದರೆ ಇದೇ ರೀತಿ ಮಾಡ್ಕೋತಿದ್ರು. ದೋಸೆ ತವ ಸರಿಯಾಗಿ ಕಾದಿದ್ರೆ ಮಾತ್ರ ನೀಟಾಗಿ ಬರುತ್ತೆ. ಫಸ್ಟು ಟೈಮ್ ಮಾತ್ರ ಎಣ್ಣೆ ಹಾಕ್ಕೊಳ್ಳಿ, ಅದಾದಮೇಲೆ ಏನು ಬೇಕಾಗಲ್ಲ. ಅಥವಾ ಈರುಳ್ಳಿ ಏನಾದ್ರು ಇದ್ದರೆ ಅದ್ರ ಮೇಲೆ ಈರುಳ್ಳಿನ ಸವರ್ಕೊಳ್ಳಿ, ಆಗ ಅಂಟ್ಕೊಳ್ಳೋದಿಲ್ಲ ಬೇಗ. ನೋಡಿ, ಈ ರೀತಿ ನಾನು ಎಲ್ಲ ರೊಟ್ಟಿನೂ ಕೂಡ ಇದೇ ರೀತಿ ಬಳಿದು ಅದನ್ನು ಒಂದು ಸೈಡ್ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಟಿಫನ್ ಬಾಕ್ಸ್ಗೂ ಕೂಡ ಹಾಕೋಬೋದು, ಒರಟು ಅನ್ಸೋದಿಲ್ಲ. ಬೇರೆ ರೊಟ್ಟಿಗಳಾದರೆ ತುಂಬ ಒರಟಾಗ್ಬಿಡುತ್ತೆ ಅಥವಾ ತಿನ್ನೋದಕ್ಕಾಗಲ್ಲ ಅನಿಸುತ್ತೆ. ಬಟ್ ಇದು ಮಧ್ಯಾಹ್ನದಷ್ಟು ಚೆನ್ನಾಗಿರುತ್ತೆ, ಏನೂ ಆಗೋದಿಲ್ಲ. ಅದಕ್ಕೋಸ್ಕರ tiffan box ಕೂಡ ಹಾಕೋಬೋದು. ಇದಕ್ಕೆ ನಾನು ಕಡಲೆಕಾಯಿ ಚಟ್ನಿನ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ದೆ, ಅದಂತೂ ಸೂಪರಾಗಿರುತ್ತೆ. ಆಲ್ರೆಡಿ ಒಂದ್ಸಲಿ ಅಪ್ಲೋಡ್ ಮಾಡಿದ್ದೀನಿ ಕಡಲೆಕಾಯಿ ಚಟ್ನಿನ, ಬೇಕಿದ್ದವರು ಒಂದ್ಸಲಿ ಟ್ರೈ ಮಾಡಿ ನೋಡ್ಕೋಬೋದು. ಹಾಗೆ ಎಷ್ಟೋ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ, ಎಲ್ಲ ವೀಡಿಯೋನೂ ನೋಡಿ ಇಷ್ಟ ಆಗುತ್ತೆ ಒಂದ್ಸಲಿ ಟ್ರೈ ಮಾಡ್ಕೊಳ್ಳಿ. ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ, ಅಡುಗೆ ಹೊಸ್ದಾಗಿ ಮಾಡೋವಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಸ್ಟಾರ್ಟಿಂಗು ಎಣ್ಣೆ ಹಾಕ್ಕೊಂಡು ಮಾಡಿದ್ರೆ ಅಂಟ್ಕೊಳ್ಳೋ ಥರ ಏನೂ ಆಗಲ್ಲ. ದೋಸೆಗೂ ಕೂಡ ಇದೇ ರೀತಿ ಮಾಡ್ಕೋಬೇಕು. ಆಗ ದೋಸೆ ತವಾಗೆ ಅಂಟ್ಕೊಳ್ಳೋದು ಆ ರೀತಿ ಏನೂ ಆಗಲ್ಲ, ನೀಟಾಗೆ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಮತ್ತು ರವೆ ಸ್ವಲ್ಪ ನಾದದ ರೀತಿ ಆಗೋದ್ರಿಂದ ನೀಟಾಗಿ ಬರುತ್ತೆ. ರವೆ ಅಷ್ಟು ಬೇಗ ಕಿತ್ತೋಗಲ್ಲ. ಆದರೆ ಸ್ವಲ್ಪ ರಾಗಿ ಹಿಟ್ಟು ಹಿಟ್ಟಂದು ರೊಟ್ಟಿ ಮತ್ತು ಅಕ್ಕಿ ಹಿಟ್ಟಿನ ರೊಟ್ಟಿ ಸ್ವಲ್ಪ ಸೀಳು ಬಿಟ್ಬಿಡುತ್ತೆ ಅಥವಾ ಮಂದ ಆಗಿಬಿಡುತ್ತೆ ಬಳಿಬೇಕಾದ್ರೆ. ಆದರೆ ರವೆ ರೊಟ್ಟಿ ಆ ಥರ ಆಗೋದಿಲ್ಲ. ನೋಡಿ, ಈಗ ರವೆ ರೊಟ್ಟಿ ರೆಡಿಯಾಗಿದೆ, ಸೂಪರಾಗಿರುವಂಥದ್ದು. ಮತ್ತು ಇದು ಮಸಾಲೆ ಎಲ್ಲ ಹಾಕಿರೋದ್ರಿಂದ ಟೇಸ್ಟು ಸೂಪರಾಗಿರುತ್ತೆ.
ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಯಾವುದು ರೆಸಿಪಿದು ವೀಡಿಯೋಗಳು ಬೇಕು ಅನ್ನೋದನ್ನು ಅಪ್ಲೋಡ್ ಮಾಡಿ ಅದನ್ನು ಕೂಡ ಒಂದ್ಸಲಿ ಟ್ರೈ ಮಾಡ್ತೀನಿ. ನೋಡಿ, ಈಗೆಲ್ಲ ರೆಡಿಯಾಗಿದೆ. ಹಾಟ್ ಬಾಕ್ಸಲ್ಲಿ ಇಟ್ಕೊಂಡು ಕೂಡ ತಿನ್ಕೋಬೋದು, ಇಲ್ಲ ಬಿಸಿ ಬಿಸಿ ಕೂಡ ಹಾಕೋಬೋದು. ಈಗ ಸೂಪರಾಗಿ ರೆಡಿಯಾಗಿರುವಂಥ ತರಕಾರಿ ರವೆ ರೊಟ್ಟಿ ಅಥವಾ ಮಸಾಲೆ ರವೆ ರೊಟ್ಟಿ ರೆಡಿಯಾಗಿದೆ. ನೋಡಿ, ಇದನ್ನು ನಾನು ಚಟ್ನಿ ಜೊತೆ, ಕಡಲೆಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ತಿನ್ನೋ ಜಾಗದಲ್ಲಿ ಎರಡೆರಡು ತಿಂತಾರೆ, ಅಷ್ಟು ಟೇಸ್ಟ್ ಸೂಪರಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಹೊಸ ವೀಡಿಯೋಗಳು ಹಾಕ್ತಿರ್ತೀವಿ, ಅದನ್ನು ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you friends.